ಎಲ್ಲರಿಗೂ ನಮಸ್ಕಾರ. ಇದು ಕಂಕನವಾಡಿ ಗ್ರಾಮ. ಈ ಕಂಕನವಾಡಿ ಗ್ರಾಮದಲ್ಲಿ ಕೃಷ್ಣಾ ನದಿಯ ಅಬ್ಬರ ಜೋರಾಗಿದೆ. ಇದು ಕಂಕನವಾಡಿ, JAMKHANDI TALUK, ಬಾಗಲಕೋಟೆ ಜಿಲ್ಲೆ. ಮತ್ತು ಇಲ್ಲಿ ನೋಡಿ ನೀವು, ನದಿ, ಕೃಷ್ಣಾ ನದಿ ಎಷ್ಟೋ ಮಟ್ಟಿಗೆ ತನ್ನ ವ್ಯಾಪ್ತಿಯನ್ನು ಮೀರಿ ಹಬ್ಬಲು ಪ್ರಾರಂಭಿಸಿದೆ. ಇಲ್ಲಿ ನೋಡಿ, ತನ್ನ ವ್ಯಾಪ್ತಿಯನ್ನು ಬಿಟ್ಟು ನದಿ ಅಂದರೆ ಕೃಷ್ಣಾ ನದಿಯು ತನ್ನ ವ್ಯಾಪ್ತಿಯನ್ನು ಬಿಟ್ಟು ಮೇಲಕ್ಕೆ ಏರುತ್ತಲೇ ಇದೆ. ಇದು ಕೊಯ್ನಾ ಡ್ಯಾಮ್ ಮತ್ತು ಉಪನದಿಗಳಾದ ಹಲವು ನದಿಗಳಿಂದ ಈ ಕೃಷ್ಣಾ ನದಿಯ ನೀರನ್ನು ಹರಿಬಿಡಲಾಗಿದೆ. ಆದ ಕಾರಣದಿಂದ ನೋಡಿ, ಕೃಷ್ಣಾ ನದಿ ಎಷ್ಟು ಮಟ್ಟಿಗೆ ಹರಿಯುತ್ತಿದೆ ಅಂದರೆ ವ್ಯಾಪ್ತಿಯನ್ನು ಮೀರಿ ಹರಿಯುತ್ತಿದೆ. ಇದರ ಮುಂದೆ ಇರುವುದೇ ಆಲ್ಮಟ್ಟಿ ಡ್ಯಾಮ್. ಆಲ್ಮಟ್ಟಿ ಡ್ಯಾಮ್ನಲ್ಲಿ ನೀರನ್ನು ಕಟ್ಟಿರುತ್ತಾರೆಂದು ತಿಳಿದು ಬಂದಿರುತ್ತದೆ. ನೋಡಿ, ಇಲ್ಲಿ ನಮ್ಮ ಕಂಕನವಾಡಿ ಗ್ರಾಮದಲ್ಲಿ ಮೇವಿನಲ್ಲಿ ನೀರು ಬಂದಿದೆ. ಅಂದರೆ ದನಗಳಿಗೆ ಮಾಡಿದಂತಹ ಒಂದು ಗದ್ದೆ. ಈ ಗದ್ದೆಯಲ್ಲಿ ನೋಡಿ ನೀರು ಬಂದಿರುತ್ತದೆ. ವಾತಾವರಣ ಆದರೆ ಮಳೆ ಇಲ್ಲ. ಇಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಳೆ ಇರುವುದಿಲ್ಲ, ಮಹಾರಾಷ್ಟ್ರದಲ್ಲಿ ಮಳೆ ಹೆಚ್ಚಾಗಿ ಇರುತ್ತವೆ. ಮತ್ತು ಇಲ್ಲಿ ನೋಡಿ, ನಮ್ಮ ಊರಿನಲ್ಲಿ ಬಿಸಿಲು ಇದೆ, ಆದರೆ ಮಹಾರಾಷ್ಟ್ರದಲ್ಲಿ ಮಳೆ ಇರುವ ಕಾರಣದಿಂದ ಎಲ್ಲ ನಗರಗಳಿಂದ ನೀರನ್ನು ಬಿಡಲಾಗಿದೆ. ನಗರ ಮತ್ತು ಬೆಟ್ಟಗಳಿಂದ ನೀರು ಹರಿದು ಬಂದು ಕೃಷ್ಣಾ ನದಿಗೆ ಪ್ರತಿ ವರ್ಷವೂ ಸಹ ಹೀಗೆ ನದಿ ಬಂದು ಬರುತ್ತದೆ. ಮತ್ತು ನೋಡಿ, ಇಲ್ಲಿ ಇದು ಮೇವು, ದನಗಳಿಗೆ ಮಾಡಿರುವಂಥ ಮೇವು, ಅದರಲ್ಲಿಯೇ ನೀರು ಬಂದಿದೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು ಈಗ? ನದಿ ತನ್ನ ವ್ಯಾಪ್ತಿಯನ್ನು ಹಾಗೆ ಒಂದು ದಿನದಿಂದ ದಿನಕ್ಕೆ ಏರುತ್ತಲೇ ಇದೆ. ಆದ ಕಾರಣದಿಂದ ಇಲ್ಲಿ ನೋಡ್ರಿ, ಅಲ್ಲಿ ಬ್ಯಾರಲ್ ಬ್ರಿಡ್ಜ್ ಮಾಡಿದ್ರು. ಬ್ಯಾರಲ್ ಬ್ರಿಡ್ಜ್ ಸಹ ತೇಲುತ್ತಲಿದೆ. ಅದನ್ನು ಒಂದು ಹಗ್ಗದಿಂದ ಕಟ್ಟಿ ಹಾಕಿರುತ್ತಾರೆ. ಇಲ್ಲಿ ನೋಡ್ರಿ, ನೀರು ಎಷ್ಟರ ಮಟ್ಟಿಗೆ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.